ಶ್ರೀಶೈಲ ಶಿಖರೇಶ್ವರ ಒಂದಿದೆ. ಅಲ್ಲಿ ಎಳ್ಳನ್ನ ತೆಗೆದುಕೊಂಡು ಹೋಗಿ ನಂದಿ ವಿಗ್ರಹದ ಕೊಂಬುಗಳ ಮೇಲೆ ಹಾಕಿ ಆ ಕೊಂಬುಗಳ ಮುಖಾಂತರ ಶ್ರೀಶೈಲದ ದೇವಾಲಯವನ್ನ ನೋಡುತ್ತಾರೆ. ಹಾಗೆ ನೋಡಿದಾಗ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಆಲಯ ಗೋಪುರದ ಮೇಲೆ ಇರುವ ಗುಡಿ ಮೆಟ್ಲುಗಳು, ಗುಡಿ ಮೆಟ್ಲುಗಳ ಮೇಲಿರುವಂತಹ ತ್ರಿಶೂಲ ಇವುಗಳು ಕಂಡುಬರುತ್ತವೆ. ಹೀಗೆ ನೋಡಿದಾಗ ಪುನರ್ಜನ್ಮ ಎನ್ನುವುದು ಇಲ್ಲದೆ ಇರುತ್ತದೆ ಎಂದು ಬಹಳ ಭಕ್ತರ ನಂಬಿಕೆ. ಹೀಗೆ ಶ್ರೀಶೈಲ ದರ್ಶನಕ್ಕೆ ಹೋದವರು ಪ್ರತಿಯೊಬ್ಬರು ಈ ಕೊಂಬುಗಳ ಮುಖಾಂತರ, ಅಂದ್ರೆ ಬಸವಣ್ಣನ ಕೊಂಬುಗಳ ಮುಖಾಂತರ ಶ್ರೀಶೈಲ ದರ್ಶನವನ್ನ, ಶಿಖರ ದರ್ಶನವನ್ನ ಮಾಡಿಕೊಳ್ತಾರೆ. ಹೀಗೆ ಶ್ರೀಶೈಲ ಗೋಪುರ ದರ್ಶನ ಮಾಡಿಕೊಂಡ ಭಕ್ತಾದಿಗಳಿಗೆ ಪುನರ್ಜನ್ಮ ಎನ್ನುವುದು ಇಲ್ಲದೆ ಮುಕ್ತಿ ಪಡೆಯುತ್ತಾರೆ ಎಂದು ಪುರಾಣ ಖಾತೆಗಳಿವೆ. ಒಮ್ಮೆ ಪಾರ್ವತಿ ದೇವಿಗೆ ಸಂಶಯ ಬಂದು ಪರಮೇಶ್ವರನಲ್ಲಿ ಒಂದು ಸಂದೇಹವನ್ನ ಕೇಳುತ್ತಾಳೆ. ಸ್ವಾಮಿ, ಈ ಕೊಂಬುಗಳ ಮುಖಾಂತರ ಗೋಪುರ ದರ್ಶನ ಮಾಡಿಕೊಂಡವರಿಗೆ ಪುನರ್ಜನ್ಮ ಇಲ್ಲದೆ ಮೋಕ್ಷ ಕೊಡುತ್ತೀರಾ ಎಂದು ಕೇಳುತ್ತಾಳೆ. ಆಗ ಪರಮೇಶ್ವರನು, ಪಾರ್ವತಿ, ನಿನ್ನ ಸಂದೇಹಕ್ಕೆ ನಿವಾರಣೆ ನಾನು ಶ್ರೀಶೈಲದಲ್ಲಿಯೇ ಕೊಡುವೆ ಎಂದು ಆಕೆಯನ್ನ ಶ್ರೀಶೈಲಕ್ಕೆ ಕರೆದುಕೊಂಡು ಬರುತ್ತಾನೆ. ಅಲ್ಲಿ ನಡೆಯುವ ಸಂಘಟನೆ ಈ ರೀತಿಯಾಗಿರುತ್ತದೆ. ಪಾರ್ವತಿ ಪರಮೇಶ್ವರರು ವೃದ್ಧ ದಂಪತಿಗಳಾಗಿ ಮಾರ್ಪಟ್ಟು ಶ್ರೀಶೈಲ ಶೈಲೇಶ್ವರದಲ್ಲಿ ಓಡಾಡುತ್ತಾ ಬರುತ್ತಾರೆ. ಅಲ್ಲಿ ಆ ಗೋಪುರ ದರ್ಶನ ಮಾಡುವ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಒಂದು ಊಬಿಯನ್ನ ಸೃಷ್ಟಿಸುತ್ತಾರೆ. ಆ ವೃದ್ಧ ಬ್ರಾಹ್ಮಣನಾದ ಪರಮೇಶ್ವರನು ಆ ನೀರಿನಲ್ಲಿ ಬಿದ್ದು ಊಬಿಯಲ್ಲಿ ಸಿಲುಕಿದಂತೆ ಒದ್ದಾಡುತ್ತಿರುತ್ತಾನೆ. ಆಗ ಅಲ್ಲೇ ಇದ್ದ ಗೌರಿದೇವಿ ತನ್ನ ಪತಿಯನ್ನ ಕಾಪಾಡುವಂತೆ ಹೋಗುವವರಿಗೆ ಬರುವವರಿಗೆ ಬಂದು ಕೇಳುತ್ತಾಳೆ. ಹೀಗೆ ಬಂದವರೆಲ್ಲ ಪುಣ್ಯ ಕಾರ್ಯವಾಗಲಿ ಎನ್ನುವ ಸದುದ್ದೇಶದಿಂದ ವೃದ್ಧ ಬ್ರಾಹ್ಮಣನಾದ ಪರಮೇಶ್ವರನನ್ನ ಊಬಿಯಿಂದ ಎಳೆಯಲು ತಮ್ಮ ಕೈಗಳನ್ನ ಕೊಡುತ್ತಾರೆ. ಆದ್ರೆ ಆಗ ಪರಮೇಶ್ವರನು, ನೀವು ಯಾವ ಪಾಪವನ್ನ ಮಾಡದಿದ್ದರೆ ಮಾತ್ರ ನೀವು ನನ್ನ ಕೈ ಹಿಡಿದು ನನಗೆ ಮೇಲೆ ಎಳೆಯಬಲ್ಲಿರಿ ಎಂದು ಹೇಳುತ್ತಾನೆ. ಹೀಗೆ ಬಂದವರೆಲ್ಲ ಯಾವುದೋ ಒಂದು ಪಾಪವನ್ನ ಮಾಡಿದವರೇ, ಆದ್ದರಿಂದ ಅವರು ತಮ್ಮ ಕೈಯನ್ನ ನೀಡದೆ ವಾಪಸ್ಸು ಮರಳುತ್ತಾರೆ. ಹೀಗೆ ಬಂದವರೆಲ್ಲ ವಾಪಸ್ ಹೋಗುವುದನ್ನ ನೋಡಿದ ಪಾರ್ವತಿ ಪರಮೇಶ್ವರರು ಇದೇನು ಎಂದು ಸಂದೇಹಕ್ಕೆ ಒಳಗಾಗುತ್ತಾಳೆ ಪಾರ್ವತಿ ದೇವಿ. ಸ್ವಲ್ಪ ಹೊತ್ತಿನ ನಂತರ ಒಬ್ಬ ವೈಶ್ಯೆ ಅಲ್ಲಿ ಬಂದು ಶ್ರೀಶೈಲ ಶಿಖರದ ದರ್ಶನ ಮಾಡುತ್ತಾಳೆ. ಪಕ್ಕದಲ್ಲೇ ಇದ್ದ ಊಬಿಯಲ್ಲಿ ವೃದ್ಧ ಬ್ರಾಹ್ಮಣನ ವೇಷದಲ್ಲಿರುವ ಪರಮೇಶ್ವರನನ್ನ ನೋಡಿ ಪಾರ್ವತಿ ದೇವಿಗೆ ನಾನು ಸಹಾಯ ಮಾಡಬಹುದೇ ಎಂದು ಕೇಳುತ್ತಾಳೆ. ಆಗ ಪಾರ್ವತಿ ದೇವಿ, ಇಷ್ಟು ಜನ ಬಂದು ಪ್ರಯತ್ನ ಮಾಡಿದ್ರು ನನ್ನ ಪತಿ ಹೊರಗೆ ಬಾರದೆ ಹೋದನು. ನೀನು ಅಂತಹ ವೃತ್ತಿಯಲ್ಲಿದ್ದು ಪಾಪವನ್ನೇ ಮಾಡಿದವಳು. ಹೀಗಿರುವಾಗ ನನ್ನ ಪತಿ ಹೇಗೆ ಹೊರಗೆ ಬರುತ್ತಾನೆ ಎಂದು ಹೇಳಿದಳು. ಆಗ ಆ ವೈಶ್ಯೆ, ಅಮ್ಮ, ನಾನು ಈ ಬಸವಣ್ಣನ ಮುಖಾಂತರ ಶ್ರೀಶೈಲ ಗೋಪುರದ ದರ್ಶನ ಮಾಡಿಕೊಂಡಿದ್ದೇನೆ. ಈಗ ನನ್ನ ವೃತ್ತಿಯಿಂದ ಉಂಟಾದ ಪಾಪಗಳು ಶೂನ್ಯವಾಗಿವೆ, ಪುಣ್ಯಗಳು ಶೂನ್ಯವಾಗಿವೆ. ಈಗ ನಾನು ಪರಮ ಪವಿತ್ರಳು. ಆದ್ದರಿಂದ ನಾನು ನಿನ್ನ ಪತಿಯನ್ನ ಹೊರಗೆ ಎಳೆಯಬಲ್ಲೆ. ಯಾಕಂದರೆ ಶ್ರೀಶೈಲ ಗೋಪುರ ದರ್ಶನ ಮಾಡಿದವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಎಂದು ನಾನು ಈ ಶ್ರೀಶೈಲದ ದರ್ಶನವನ್ನ ಮಾಡಿಕೊಂಡಿದ್ದೇನೆ. ಆದ್ದರಿಂದ ನನಗೆ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಅಂದರೆ ಎರಡೂ ಶೂನ್ಯನಾಗಿ ಮಧ್ಯದಲ್ಲಿ ನಾನಿದ್ದೇನೆ. ಆದ್ದರಿಂದ ನಿನ್ನ ಪತಿಯನ್ನ ನಾನು ಇದರಿಂದ ಎಳೆಯುತ್ತೇನೆ ಎಂದು ಕೈಯನ್ನ ಚಾಚುತ್ತಾಳೆ. ಆಗ ಪರಮೇಶ್ವರನು ಎಲ್ಲಿ ವಿಶ್ವಾಸವಿರುತ್ತದೆಯೋ ಅಲ್ಲಿ ಮೋಕ್ಷ ಸಿಗುತ್ತದೆ ಎಂದು ಪಾರ್ವತಿ ದೇವಿಗೆ ಹೇಳುತ್ತಾನೆ. ಮೋಕ್ಷ ಅಂದರೆ ಕೇವಲ ಬಸವಣ್ಣನ ಕೊಂಬುಗಳನ್ನ ಹಿಡಿದು ಶ್ರೀಶೈಲ ಶಿಖರದ ದರ್ಶನದಿಂದ ಮಾತ್ರ ಲಭ್ಯ ಅಲ್ಲ, ಮಾಡುವ ಪುಣ್ಯ ಕಾರ್ಯಗಳು ಕೂಡ ಅಷ್ಟೇ ಸರಿಯಾಗಿರಬೇಕು ಎಂದು ಹೇಳುತ್ತಾನೆ. ಮುಖ್ಯವಾಗಿ ಇರಬೇಕಾದದ್ದು ವಿಶ್ವಾಸ. ಇಲ್ಲಿಗೆ ಬಂದವರು ಸ್ವತಃ ತಮ್ಮ ಹೆತ್ತವರ ಬಳಿ ಬಂದಿದ್ದೇವೆ ಎನ್ನುವ ಭಾವನೆಯಿಂದ ಬಂದು ಮನಸ್ಸಿನಲ್ಲಿ ಪರಿಪೂರ್ಣವಾಗಿ ಶ್ರೀಶೈಲದ ದರ್ಶನವನ್ನ, ಶ್ರೀಶೈಲನಾಥನ ಸ್ಮರಣೆಯನ್ನ ಮಾಡುತ್ತಾ ಸಾಗಿದರೆ ಸಾಕು, ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಪಾಪ ಪುಣ್ಯ ಎನ್ನುವ ಪರಿಜ್ಞಾನವಿಲ್ಲದೆ ಮೋಕ್ಷವನ್ನೇ ಬಯಸುವವರು ಶ್ರೀಶೈಲ ಶಿಖರ ದರ್ಶನ ಮಾಡಿಕೊಂಡು ಮುಂದೆ ಸಾಗಬೇಕು ಅಷ್ಟೇ. ಆದರೆ ಪರಮ ಪವಿತ್ರವಾದಂತಹ ಭಾವನೆಯನ್ನ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು ಎಂದು ಪರಮೇಶ್ವರನು ಪಾರ್ವತಿ ದೇವಿಗೆ ಹೇಳುತ್ತಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.